ಇಮ್ಮಡಿ ಪುಲಿಕೇಶಿ, ಚಾಲುಕ್ಯರ ಮಹಾರಾಜ. ಇಮ್ಮಡಿ ಪುಲಿಕೇಶಿ ಕ್ರಿಸ್ತಶಕ 610ರಿಂದ 642ರವರೆಗೆ ಬಾದಾಮಿ ಚಾಲುಕ್ಯ ವಂಶದ ಪ್ರಸಿದ್ಧ ರಾಜನಾಗಿದ್ದ. ಅವನ ನಿಜ ಹೆಸರು ಎರೆಯ ಪುಲಿಕೇಶಿನ್. ಆದರೆ ಅವನನ್ನು ಜನರು ಇಮ್ಮಡಿ ಪುಲಿಕೇಶಿ ಎಂದು ಕರೆಯುತ್ತಿದ್ದರು. ಬಾಲ್ಯ ಮತ್ತು ಅಧಿಕಾರಕ್ಕೆ ಏರಿಕೆ. ಅವನು ಚಾಲುಕ್ಯರ ಕೀರ್ತಿಶಾಲಿ ವಂಶದಲ್ಲಿ ಹುಟ್ಟಿ ಬಾದಾಮಿಯನ್ನು ತನ್ನ ರಾಜಧಾನಿ ಮಾಡಿಕೊಂಡನು. ದಕ್ಷಿಣ ಭಾರತದ ಅನೇಕ ರಾಜ್ಯಗಳನ್ನು ಜಯಿಸಿದನು. ಪಲ್ಲವರೊಂದಿಗೆ ನಡೆದ ಕಂಚಿಯ ಯುದ್ಧ ಪ್ರಸಿದ್ಧ. ಮೊದಲು ಪಲ್ಲವರ ಮೇಲೆ ಜಯ ಸಾಧಿಸಿದರು. ಕೊನೆಗೆ ನರಸಿಂಹವರ್ಮ ಪಲ್ಲವನು ಅವನ ಮೇಲೆ ಪ್ರತೀಕಾರ ಮಾಡಿ ಬಾದಾಮಿಯನ್ನು ಆಕ್ರಮಿಸಿದನು. ಚೀನಾದ ಪ್ರವಾಸಿಗ ಹ್ಯೂನ್ಸಾಂಗ್ ಅವನ ರಾಜ್ಯಕ್ಕೆ ಬಂದಿದ್ದನು. ಅವನು ಪುಲಿಕೇಶಿಯ ರಾಜ್ಯವನ್ನು ಧನಿಕ, ಶಾಂತ, ಶಕ್ತಿಶಾಲಿ ಎಂದು ಬರೆದಿದ್ದಾನೆ. ಇಮ್ಮಡಿ ಪುಲಿಕೇಶಿ ಆಡಳಿತದಲ್ಲಿ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪವೂ ಬೆಳೆದವು. ಬಾದಾಮಿ,